Hi hello friends, welcome back to another blog. ನಾನು ಇವತ್ತಿನ ಬ್ಲಾಗ್ ಶುರು ಮಾಡ್ತೇನೆ. ಇದು ಬಂದುಬಿಟ್ಟು ಸೋಮವಾರದ ಬ್ಲಾಗ್ ಇರುತ್ತೆ. ಇದು ಪೂರ್ತಿ ದಿನದ ಬ್ಲಾಗ್ ಇರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ. ಹಾಗೆಯೇ ಇವತ್ತು ಸೋಮವಾರದ ವಾರ ಜೊತೆಗೆ ಕೃಷ್ಣ ಜನ್ಮಾಷ್ಟಮಿ ಬೇರೆ ಇದೆ, ಅದ್ರ ಪೂಜೆದು ಬ್ಲಾಗ್ ಇರುತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಇವತ್ತು ಬೆಳಗ್ಗೆನೇ ನಾನು ಫಸ್ಟು ಸ್ನಾನ ಮಾಡ್ಕೊಂಬಂದುಬಿಟ್ಟೆ, ಎಲ್ಲರೂ ಎದ್ದೇಳೋಕ್ಕಿಂತ ಮುಂಚೆನೇ. ಇವತ್ತು ಯಾಕೋ ಸ್ವಲ್ಪ ನಿದ್ದೆ ಬರಲಿಲ್ಲ, ಬೇಗ ಎದ್ದೇಳಬೇಕು, ಎದ್ದೇಳೋಣ ಅಂತ ಅಂದ್ಕೊಂಡೆ. ಸರಿ, ಕೆಲಸ ಇರಲಿ ಪರವಾಗಿಲ್ಲ, ಫಸ್ಟು ಸ್ನಾನ ಮಾಡ್ಕೊಂಬಂದುಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ಎಲ್ಲರಿಗಿಂತ ಮುಂಚೆನೇ ಸ್ನಾನ ಮಾಡಿಕೊಂಡು, ಸ್ನಾನಕ್ಕಿಂತ ಮುಂಚೆನೇ ನಾನು ಅವರೆಕಾಳಿತ್ತು ಫ್ರಿಜ್ಜಲ್ಲಿ, ನಾನು ಹೆಸ್ರು ಕಾಳು ಬೇರೆ ನೆನೆಸ್ಬಿಟ್ಟಿದ್ದೆ. ಸರಿ, ಏನು ಮಾಡೋದು, ಅವರೆಕಾಳು ಬೇರೆ ಇತ್ತಲ್ವ, ಅದರಿಂದ ಸರಿ ಅವರೆಕಾಳು ಸಾಂಬಾರು ಮಾಡಿಬಿಡೋಣ, ಹೆಸ್ರು ಕಾಳು ಬೇಕಾದರೆ ನಾಳೆ ಏನಾದರೂ ಮಾಡಿದ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಅವರೆಕಾಳನ್ನ ತೆಗೆದ್ಬಿಟ್ಟು ಸಾಂಬಾರು ಮಾಡಿಬಿಟ್ಟು ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟು ಸ್ನಾನಕ್ಕೆ ಹೋಗಿ ಸ್ನಾನ ಮುಗಿಸ್ಕೊಂಬಂದೆ. ಅದಾದಮೇಲೆ ನಂದು ಸ್ನಾನ ಎಲ್ಲ ಮುಗಿದ್ಮೇಲೆ ಅಷ್ಟೊತ್ತಿಗೆ ನಾನು ಚಪಾತಿ ಲಟ್ಸೋಣ, ಇನ್ನು ಮನೆಯವ್ರಿಗೆ ಬಾಕ್ಸಿಗೆ ಹಾಕ್ಬೇಕಲ್ಲ, ಇನ್ನೂ 5:45 6:15 ಆಗಿತ್ತು. ಸರಿ, ಅದ್ರ ಜೊತೆಗೆ ನನ್ನ ಮಗಳಿಗೂ ಆಗಲೇ ನೀರು ಕಾದಿತ್ತಲ್ವ, ನೀನು ಸ್ನಾನಕ್ಕೆ ಹೋಗಮ್ಮ ಅಂತ ಅವಳಿಗೂ ಎದ್ದೇಳಿಸ್ದೆ. ಅವಳ್ದೊಂದು ಸ್ವಲ್ಪ ಓದೋದಿತ್ತು, ಅದರಿಂದ ಓದ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋಗ್ತೀನಮ್ಮ ಅಂತ ಹೇಳ್ತಾಯಿದ್ಲು. ಸರಿ ನೀನು ಹೋಗು, ನಾನು ಇವಾಗ ಬಾಕ್ಸಿಗೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಚಪಾತಿ ಮಾಡಿಬಿಟ್ಟು ಅವರೆಕಾಳು ಸಾರು ಮಾಡಿದ್ನಲ್ವ ಎಲ್ಲರಿಗೂ. ಇವಾಗ ನನಗೆ ಚಪಾತಿ ಲಟ್ಸೋದಂದರೆ ನನಗೆ ಲೇಟ್ ಆದಾಗ, ಯಾವಾಗಾದರೂ ನಾನು ಲೇಟಾಗಿ ಎದ್ದೇಳ್ತೀನಿ ಅಂದರೆ ಬೇಗ ಆಗೋ ತಿಂಡಿ ಅಂದರೆ ಅವಲಕ್ಕಿ ಇಲ್ಲ ಚಪಾತಿ. ಚಪಾತಿ ನನಗೆ ಲಟ್ಸಿ ಲಟ್ಸಿ ಅಭ್ಯಾಸ, ಊರಲ್ಲಿ ತುಂಬ ಲಟ್ಟಿಸ್ತಾ ಇದ್ವಿ, ಆದ್ದರಿಂದ ನಮಗೆ ಚಪಾತಿ ಲಟ್ಸೋದೇನು ಅಷ್ಟೊಂದು ಇದಾಗಲ್ಲ, ಬೇಗ ಬೇಗ ಲಟ್ಸ್ಬಿಡ್ತೀವಿ. ಆದ್ದರಿಂದ ನನಗೆ ಚಪಾತಿ ಬೇಗ ಆಗೋ ತಿಂಡಿ ಅಂತ ಅನಿಸುತ್ತೆ, ಆದ್ದರಿಂದ ನಾನು ಬೇಗನೆ ಇದು ಮಾಡ್ತೀನಿ. ಅದೆಲ್ಲ ಆದಮೇಲೆ ಅವಳು ಸ್ನಾನಕ್ಕೆ ಹೋದ್ಲು, ನಾನು ಈ ಕಡೆ ಎಲ್ಲ ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಸರಿ ಬಾಕ್ಸಿಗೆ ಹಾಕೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೂ ಬಾಕ್ಸಿಗೆ ಹಾಕಿ ಕಳಿಸಿದ್ದಾಯಿತು. ಮತ್ತು ಇವತ್ತು ಬೆಳಗ್ಗೆ ಅವಳು ಕಳ್ಸಾದ್ಮೇಲೆ ನನ್ನ ಮಗನೂ ಬಿಟ್ಟು ಬರಬೇಕಾಗಿತ್ತಲ್ಲ, ಅದರಿಂದ ಒಂದೇ ಸರಿ ಅವನಿಗೂ ರೆಡಿ ಅವನಿಗೂ ಸ್ವಲ್ಪ ಇವತ್ತು ಯಾಕೋ ಬೆಳಗ್ಗೆನೇ ಹುಷಾರಿಲ್ಲ, ಅವ್ನಿಗೆ ಟೆಸ್ಟ್ ಬೇರೆ ನಡೀತಾ ಇತ್ತು, ಕಳ್ಸೋದು ಬೇಡ ಅಂತ ಯೋಚನೆಯಲ್ಲಿದ್ದೆ. ಸರಿ ಬಿಡು ಹೋಗಿ ಬರಲಿ ಅಂತ ಅಂದ್ಕೊಂಡೆ. ಅವರೆಕಾಳು ಸಾರು ಅಷ್ಟೇ ಸ್ವಲ್ಪ ಗಟ್ಟಿಗೆ ಚೆನ್ನಾಗೇ ಮಾಡಿದ್ದೆ ಚಪಾತಿಗೆ. ನನ್ನ ಮಕ್ಳಿಗೆ ತುಂಬಾ ಇಷ್ಟ, ನನ್ನ ಮಗಳಿಗೆ ತುಂಬಾ ಇಷ್ಟ ಅವರೆಕಾಳು ಸಾರು, ಆದ್ದರಿಂದ ಮಾಡಿದ್ದೆ. ಇದೆಲ್ಲ ಆದಮೇಲೆ ಅವನಿಗೆ ತುಂಬ ಕೆಮ್ಮು, ಕಳ್ಸೋದು ಬೇಡ ಅಂತಲೇ ಯೋಚನೆಯಲ್ಲಿದ್ದೆ. ಕೆಮ್ಮು ಜಾಸ್ತಿ ಆಗಿ ವಾಮಿಟಿಂಗ್ ಮಾಡ್ಕೊತಾ ಇದ್ದ. ಸರಿ ಬೇಡ ಅಂದ್ಕೊಂಡೆ, ಆಮೇಲೆ ಟೆಸ್ಟ್ ಇದೆಯಲ್ಲ ಹೋಗಿ ಬರಲಿ ಬಿಡು ಅಂತ ಅಂದ್ಬಿಟ್ಟು ಕಳಿಸ್ದೆ.
ಹಾಕ್ಲಾ?
ಅವನಿಗೆ
ಹಾಕ್ಲಾ?
ಅದು ಬೇರೆ ಅವನಿಗೆ ಕೆಮ್ಮು ಜಾಸ್ತಿ ಇತ್ತಲ್ವ, ಮಧ್ಯಾಹ್ನ ನಾನು ಸ್ಕೂಲಿಂದ ಕರ್ಕೊಂಬಂದ್ಮೇಲೂ ಅಷ್ಟೇ ತುಂಬ ಕೆಮ್ತಿದ್ದ. ಒಂದೆರಡು ಸಾರಿ ವಾಮಿಟ್ ಮಾಡಿಕೊಂಡು ಕೆಮ್ಮಿಗೆ ಮಲಗ್ಸೋಣ ಇವನ್ನ ಫಸ್ಟು ಅಂತಂದ್ಬಿಟ್ಟು ಮಲಗಿಸ್ದೆ. ತಲೆ ಸ್ನಾನ ಬೇರೆ ಮಾಡಿದ್ನಲ್ಲ ಬೆಳಿಗ್ಗೆ, ನಾನು ಮಲ್ಕೊಂಡ್ಬಿಟ್ಟಿದ್ದೀನಿ. ಏನು ಕೆಲಸನೇ ಮಾಡಿರಲಿಲ್ಲ, ಸ್ವಲ್ಪ ಸ್ವಲ್ಪ ಇತ್ತು ಪಾತ್ರೆ, ಬಿಡು ಆಮೇಲೆ ಇವನ್ನ ಮಲಗಿಸ್ಬಿಟ್ಟು ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಲೇಟಾಗಿ ಹೋಗ್ಬಿಡ್ತು. ಸರಿ ಅಂತ ಅಂದ್ಬಿಟ್ಟು ಇವಾಗ ಎದ್ಬಿಟ್ಟು ಎಲ್ಲ ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಗ್ಯಾಸು ಕಟ್ಟೆ ಎಲ್ಲ ಮತ್ತೆ ಬೆಳಗ್ಗೆ ನೆನ್ನೆ ಭಾನುವಾರ ಸಾಯಂಕಾಲ ರಾತ್ರಿಗೆ ಎಲ್ಲ ಕ್ಲೀನ್ ಮಾಡಿಟ್ಟು ಮಲ್ಕೊಂಡಿದ್ದೆ. ಇನ್ನು ಬೆಳಗ್ಗೆ ತಿಂಡಿ ಅದೆಲ್ಲ ಮಾಡಿದ್ನಲ್ವ, ಮತ್ತೆ ಗಲೀಜಾಗಿತ್ತು. ಸರಿ ಇವಾಗ ಪಾತ್ರೆ ತೊಳೆದಲ್ಲೇ ಪೂಜೆ ಮಾಡೋಕ್ಕೂ ಅದು ಇಷ್ಟ ಆಗಲ್ಲ. ನಾನು ಕೃಷ್ಣ ಜನ್ಮಾಷ್ಟಮಿ ಯಾವಾಗಲೂ ಸಾಯಂಕಾಲ ಟೈಮೇ ಮಾಡ್ತೀನಿ, ಫ್ರೀಯಾಗಿರುತ್ತೆ. ಸಂಜೆ ನನಗೆ ಸಂಜೆ ಪೂಜೆ ಅಂದ್ರೇ ಇಷ್ಟ. ನನಗೆ ಬೆಳಗ್ಗೆ ಟೈಮ್ ಆ ಟೈಮೇ ಆಗಲ್ಲ, ಅದರಿಂದ ಅರಿಬರಿಯಲ್ಲಿ ಮಾಡೋಕ್ಕೆ ಇಷ್ಟ ಆಗಲ್ಲ. ಅದರಿಂದ ಸರಿ ಸಂಜೆ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಪಾತ್ರೆ ತೊಳ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಜಾಸ್ತಿನೇ ಇತ್ತು, ಬಾಕ್ಸು ಅದೆಲ್ಲ ಇತ್ತಲ್ವ, ಅದರಿಂದ ಇವಾಗ ಎಲ್ಲ ನಾನು ಮತ್ತೆ ಗ್ಯಾಸು ಕಟ್ಟೆ ಎಲ್ಲ ಒರೆಸ್ಕೊತಾ ಇದ್ದೀನಿ ನೀಟಾಗಿ. ಅದು ಒರೆಸಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಕೊಳೆ ಏನೂ ಆಗಿರಲಿಲ್ಲಲ್ಲ, ಬೇಗ ಆಗಿಬಿಡುತ್ತೆ ಅನ್ನೋ ಒಂದು ಇದರಲ್ಲಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅದು ಬೇರೆ ದೇವ್ರ ಮನೆಯೂ ಕ್ಲೀನ್ ಮಾಡಿರಲಿಲ್ಲ, ಇವತ್ತೇ ಎಲ್ಲ ಇದು ಮಂಡೇ ಅಲ್ವಾ ಇವತ್ತು, ಅದರಿಂದ ಎಲ್ಲನೂ ಕ್ಲೀನ್ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ಸರಿ ಗ್ಯಾಸು ಕಟ್ಟೆ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟೆ. ಅಷ್ಟರಲ್ಲಿ ಅವನು ಎದ್ಬಿಟ್ಟ ನನ್ನ ಮಗ. ಅವನಿಗೆ ಊಟ ತಿನ್ನೋಕ್ಕಾಗ್ತಾ ಇರಲಿಲ್ಲ, ಒಂಥರ ಆಗ್ತಿತ್ತು ಅನಿಸುತ್ತೆ ಅವನಿಗೆ. ಏನು ತಿಂದ್ರೂ ಕೆಮ್ಮು ಬಂದಾಗ ಅದು ಎಲ್ಲ ವಾಂತಿ ಮಾಡ್ಕೊತಾ ಇದ್ದ. ಸರಿ ಏನು ಮಾಡೋಣ ಅಂತ ಅಂದ್ಬಿಟ್ಟು ಅವನಿಗೆ ಟೀ ಮಾಡಿಕೊಟ್ಬಿಟ್ಟು ಒಂದು ಸ್ವಲ್ಪ ಬ್ರೆಡ್ ತಿನ್ನಿಸ್ದೆ. ನಮ್ಮ ಮನೆಯವರು ಬ್ರೆಡ್ ತಂದಿದ್ದರು. ನಾನು ಸ್ಕೂಲಿಂದ ಬರಬೇಕಾದ್ರೆ ಕೇಕ್ ಬೇಡವೋ ಅಂತ ಅಂದ್ರೂ ಇಲ್ಲ ಬಿಡಲಿಲ್ಲ. ಸರಿ ನನಗೆ ಕೇಕ್ ಬೇಕಮ್ಮ ಅಂತ ಅಂದ್ಬಿಟ್ಟು ಹಠ ಮಾಡಿ ತೆಗೆಸ್ಕೊಂಡ. ಸರಿ ಅಂತ ಒಂದು ಪೀಸ್ ಕೊಟ್ಬಿಟ್ಟು ಸುಮ್ಮನೆ ಆದೆ. ಆಮೇಲೆ ತಿರ್ಗಾ ಇದ್ದು ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಾದಮೇಲೆ ಈ ಥರ ಇತ್ತು. ಕಾಯಿ ತುರಿ ಅವಲಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ. ಕಾಯಿ ತುರಿ ಎಲ್ಲ ತುರಿದಿಡೋಕ್ಕೆ ಫ್ರಿಜ್ಜಲ್ಲಿರೋದನ್ನೇ ಎತ್ತಿಟ್ಟೆ. ಆಮೇಲೆ ಅವನಿಗೆ ಕೆಮ್ಮು ಜಾಸ್ತಿ ಆಯ್ತಲ್ವ, ಅವನು ಬಿಸಿನೀರು ಕೊಡಮ್ಮ ಅಂತ ಕೇಳ್ತಿದ್ದ. ಆದ್ದರಿಂದ ಪೂಜೆ ಅಂತೂ ತುಂಬಾ ಲೇಟಾಯಿತು ಅಂತ ಹೇಳ್ಬೋದು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದೆಲ್ಲ ಮಾಡೋಷ್ಟೊತ್ತಿಗೆ. ಇನ್ನು ನಮ್ಮ ಮನೆಯವರು ಅಲ್ಲಿ ಟೌನಲ್ಲಿ ಹತ್ರ ಕೃಷ್ಣನ ಜನ್ಮಾಷ್ಟಮಿ ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ವರ್ಷ ಹೋಗ್ತಾರೆ ಅಲ್ಲಿಗೆ. ಈ ಸರಿನೂ ಹೋಗಿದ್ದರು. ಹಾಗೆಯೇ ನಾನು ನಮ್ಮ ಮನೇಲಿ ಎಲ್ಲ ಪೂಜೆಗೆಲ್ಲ ಈ ಥರ ಸಿಂಪಲಾಗೆಲ್ಲ ರೆಡಿ ಮಾಡಿಕೊಂಡೆ. ನಾನು ಸ್ಕೂಲಿಂದ ನನ್ನ ಮಗನ ಕರ್ಕೊಂಬರ್ಬೇಕಾದ್ರೇ ಎಲ್ಲ ಐಟಮ್ಸನ್ನು ತೊಗೊಂಬಂದು ಇಟ್ಕೊಂಡಿದ್ದೆ. ಮತ್ತು ಸಾಯಂಕಾಲ ಪೂಜೆಗೆ ತೊಂದರೆ ಆಗೋದು ಬೇಡ. ಮತ್ತು ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಬೈತಾರೆ, ನೀನು ಬರ್ತಾನೆ ತರೋಕ್ಕಾಗಲ್ವಾ, ನನಗೆ ಹೇಳ್ತೀಯ, ನಾನು ಅವರು ಡ್ಯೂಟಿಯಿಂದ ಬಂದು ಸುಸ್ತಾಗಿರ್ತಾರಲ್ವ, ಅದರಿಂದ.
ಸರಿ, ಅವ್ರು ಲೇಟ್ ಆಯಿತು, ನಾನೇ ಎಲ್ಲ ತೊಗೊಂಬಂದಿದ್ದೆ. ಹಾಗೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡು ಹಾಗೆ ಅವಲಕ್ಕಿ ಬೆಲ್ಲ ಕಾಯಿ ತುರಿ ಹಾಕಿ ನೈವೇದ್ಯಕ್ಕಿಟ್ಟೆ. ಇನ್ನೂ ರವೆ ಉಂಡೆ ಅದೆಲ್ಲ ಮನೇಲಿ ಇತ್ತು, ಆದ್ದರಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿದ್ದಲ್ವ ಇತ್ತಲ್ವ, ಹಂಗಾಗಿ ನಾನೇನು ವರ್ಷ ಅದೆಲ್ಲ ಏನಿಡಲ್ಲ, ಸಿಂಪಲಾಗಿ ಅವಲಕ್ಕಿ ಬೆಲ್ಲ ಕಾಯಿ ತುರಿ ಹಾಗೆ ಬಾಳೆಹಣ್ಣು ಹಾಕ್ಬಿಟ್ಟು ಮಾಡ್ಕೊತೀನಿ ಪ್ರಸಾದಕ್ಕೆ. ಹಾಗೆಯೇ ಒಂದು ಪೀಸು ಬೆಣ್ಣೆ ಎಲ್ಲ ಇಟ್ಟು ಪೂಜೆ ಮಾಡ್ಕೊತೀನಿ. ನಾರ್ಮಲಾಗಿ ಎಲ್ಲರೂ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ನಮ್ಮ ಮನೇಲಿ ಇವತ್ತು ಸೋಮವಾರ ಮನೆ ದೇವ್ರ ವಾರ ಮತ್ತು ಕೃಷ್ಣ ಜನ್ಮಾಷ್ಟಮಿ ಬಂದಿರೋದ್ರಿಂದ ಸ್ವಲ್ಪ ಈಸಿನೇ ಆಯಿತು ಕೆಲಸ ಅಂತ ಹೇಳ್ಬೋದು. ಎರಡು ಒಟ್ಟಿಗೆ ಮುಗಿಸ್ಕೊಬೋದು ಅಂತ ಅಂದ್ಕೊಂಡೆ. ಕೃಷ್ಣನಿಗೆ ಅವಲಕ್ಕಿನೇ ಯಾಕೆ ಜಾಸ್ತಿ ಇಡ್ತಾರೆ ಅಂತಂದರೆ, ಅವನ ಹತ್ರ ಅಷ್ಟು ಶ್ರೀಮಂತಿಕೆ ಅಷ್ಟೆಲ್ಲ ರಾಜ್ಯ ಇದ್ರೂ ಅವನ ಸ್ನೇಹಿತ ಅಷ್ಟು ಬಡವ ಇದ್ದು ಅವನ ಸ್ನೇಹಿತ ಅವನಿಗೆ ಏನು ತಂದು ಕೊಡಬೇಕು ಬರ್ತ್ಡೇ ಗಿಫ್ಟು ಅಂತ ಗೊತ್ತಾಗದೆ ಅವನ ಮನೇಲಿರೋ ಅವಲಕ್ಕಿನೇ ತಂದು ಕೊಡ್ತಾನೆ. ಅಷ್ಟೆಲ್ಲ ಇದ್ರೂ ಕೃಷ್ಣ ಕುಚೇಲ ತಂದು ಕೊಟ್ಟಿರೋ ಅವಲಕ್ಕಿನೇ ತಿಂತಾನೆ. ಆದ್ದರಿಂದ ಅವಲಕ್ಕಿ ಶ್ರೇಷ್ಠ. ಏನೇ ಇದ್ದರೂ ಮನೇಲಿ ಏನೇ ನಾವು ನೈವೇದ್ಯಕ್ಕೆ ಏನೇನೋ ಮಾಡಿಡ್ತೀವಿ, ನಮ್ಮ ಮನೇಲಿ ಏನಿರುತ್ತೋ ನಮಗೇನಾಗುತ್ತೋ ಅದನ್ನ ಇಡೋದ್ರಿಂದನೇ ಶ್ರೇಷ್ಠ ಅಂತಲೇ ಹೇಳ್ಬೋದು. ಆದ್ದರಿಂದ ಕೃಷ್ಣನಿಗೆ ಅವಲಕ್ಕಿನೇ ಫೇವ್ರೇಟು ಅಂತ ಹೇಳ್ತಾರೆ ಅಲ್ವಾ, ಆದ್ದರಿಂದ ನಾನು ಇವತ್ತು ಅವಲಕ್ಕಿನೇ ಮಾಡಿಟ್ಟಿದ್ದೀನಿ. ಅದ್ರ ಜೊತೆಗೆ ಬೆಣ್ಣೆನೂ ಇಟ್ಟಿದ್ದೀನಿ. ಕೃಷ್ಣನಿಗೆ ಬೆಣ್ಣೆ ಫೇವ್ರೇಟ್ ಅಲ್ವಾ, ಅದರಿಂದ ಬೆಣ್ಣೆ ಇಟ್ಟಿದ್ದೀನಿ. ಹಾಗೆ ಹಸಿ ಹಾಲೂ ಇಟ್ಟಿದ್ದೀನಿ. ನಾನು ಕಾಯಿಸಿಟ್ಟಿಲ್ಲ ಹಾಲು, ಹಾಗೆಯೇ ಹಸಿ ಹಾಲು ಇಟ್ಟಿದ್ದೀನಿ. ಯಾಕಂದರೆ ಕೃಷ್ಣನಿಗೆ ಗೋವು ಅಂದ್ರೂ ಇಷ್ಟ ಅಲ್ವಾ, ಅವನ ಹಾಲು ಬೆಣ್ಣೆ ತುಪ್ಪ ಮೊಸರು ಎಲ್ಲನೂ ಇಷ್ಟಪಡ್ತಾನೆ. ಅದರಿಂದ ಎಲ್ಲನೂ ಇಟ್ಟು ನಾನು ನಮ್ಮ ಮನೇಲಿ ಈ ಥರ ಸಿಂಪಲಾಗಿ ಪೂಜೆ ಮಾಡಿದೆ. ಜೊತೆಗೆ ನನ್ನ ಮಗನಿಗೆ ಹುಷಾರಿರ್ಲಿಲ್ವಲ್ಲ, ಅವ್ನ ಪಾಪ ರೆಡಿ ಮಾಡಮ್ಮ ಅಂತ ಇದ್ದ, ಅವ್ನಿಗೆ ರೆಡಿ ಮಾಡೋಕ್ಕಂತೂ ಆಗಲೇ ಇಲ್ಲ. ಮತ್ತು ವಾಮಿಟಿಂಗ್ ಎಲ್ಲ ಮಾಡ್ಕೊಂಬಿಟ್ರೆ ಒಂದು ಇದಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಅವ್ನಿಗೇನು ರೆಡಿ ಮಾಡೋಕ್ಕಾಗಲಿಲ್ಲ. ಸರಿ ನೀನು ಹುಷಾರಾಗು ಆಮೇಲೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವನಿಗೆ ಸಮಾಧಾನ ಮಾಡಿದ್ದಾಯಿತು. ನಾನು ಪೂಜೆನೆಲ್ಲ ಮುಗಿಸ್ಕೊಂಡು ಚೆನ್ನಾಗಾಯಿತು ಪೂಜೆ ನಮ್ಮ ಮನೇಲಿ, ಸಿಂಪಲಾಗಿ ನಿಧಾನವಾಗಿ ಸಮಾಧಾನವಾಗಿ ಮಾಡಿದ್ದಾಯಿತು. ಹಾಗೆ ನಾನು ತೆಂಗಿನಕಾಯಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳ್ಸೋಕ್ಕೆ ಏನಿಟ್ಟಿದ್ನೋ ತೆಂಗಿನಕಾಯಿ ನಾನು ಯಾವಾಗಲೂ ಪ್ರತಿ ವರ್ಷವೂ ಕೃಷ್ಣ ಜನ್ಮಾಷ್ಟಮಿಗೆ ಹೊಡಿತೀನಿ. ಕಾಯಿ ಕೃಷ್ಣ ಜನ್ಮಾಷ್ಟಮಿಗೆ ಒಡೆದ್ಬಿಟ್ಟು ಇಡ್ತೀನಿ. ನಾನು ಹಿಂದಿನ ದಿನವೇ ಎಲ್ಲ ಒಡೆದ್ಬಿಟ್ಟು ಕಳ್ಸೋಕ್ಕೆ ನೋಡಿ ಎಲ್ಲ ಕಳ್ಸೋಕ್ಕೆ ಬೇರೆ ಕಾಯಿ ತೆಂಗಿನಕಾಯಿ ಇರುತ್ತಲ್ಲ ಮನೇಲಿ, ಅದನ್ನು ಹೊಡಿತೀನಿ. ಕೃಷ್ಣ ಜನ್ಮಾಷ್ಟಮಿಗೆ ಕಳ್ಸೋಕ್ಕೆ ಏನು ಕೊಡೋಕ್ಕೆ ಏನು ಇಟ್ಟಿರ್ತೀನೋ ಅದು ಆ ತೆಂಗಿನಕಾಯಿನೇ ಕೃಷ್ಣ ಜನ್ಮಾಷ್ಟಮಿಗೆ ಒಡೆದ್ಬಿಟ್ಟು ಪೂಜೆ ಮಾಡ್ತೀನಿ. ಹೀಗೆ ಈ ಥರ ಮಾಡ್ತೀನಿ ನಾನು. ನೀವೆಲ್ಲ ಯಾವ ಥರ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪೂಜೆ ಎಲ್ಲ ಆದಮೇಲೆ ನಾನು ಇವಾಗೆಲ್ಲ ಧೂಪ ಎಲ್ಲ ಹಾಕ್ಕೊಂಡು ಆಮೇಲೆ ಇನ್ನೇನು ನೈಟ್ಗೇನು ಅಡುಗೆ ಮಾಡೋದೇನು ಇರಲಿಲ್ಲ. ಇದು ಸ್ವಲ್ಪ ಅವಲಕ್ಕಿ ಎಲ್ಲ ಮಾಡಿದ್ನಲ್ಲ, ಸ್ವೀಟ್ ಅವಲಕ್ಕಿ ಜೊತೆಗೆ ಅವರೆಕಾಳು ಸಾಂಬಾರು ಬೆಳಗ್ಗೆ ಮಾಡಿದ್ದು ಸ್ವಲ್ಪ ಇತ್ತು.
ಯಾರೂ ಅಷ್ಟಾಗಿ ಊಟ ಮಾಡಲಿಲ್ಲ, ಅದಕ್ಕೆ ಈ ಸಾಂಬಾರೇ ಸಾಕು ಅಂತ ಅಂದರು. ಮೊಸರು ಬೇರೆ ತಂದಿದ್ದರು ನಮ್ಮ ಮನೆಯವರು, ಮೊಸರು ಜೊತೆಗೆ ಅನ್ನ ಸಾಂಬಾರು ತಿನ್ಕೊತಾರೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ, ಏನೂ ಮಾಡಲಿಲ್ಲ ಅವತ್ತು. ನನಗೆ ತುಂಬಾ ಕೆಲಸ ಆಯಿತು ಅಂತಲೇ ಹೇಳ್ಬೋದು. ಎಲ್ಲನೂ ಒಂದೇ ದಿನ ಆ ಥರ ಆಗೋಯಿತು. ಮಕ್ಳಿಗೆ ಹುಷಾರಿದ್ದರೆ ಬೇಗ ಕೆಲಸ ಮುಗಿಸ್ಕೊಬೋದು, ಮಕ್ಳಿಗೆ ಹುಷಾರಿಲ್ಲ ಅಂದರೆ ಸ್ವಲ್ಪ ಅವ್ರ ಕಡೆಯೂ ನೋಡಿಕೊಂಡು ನಾವು ಪೂಜೆ ಎಲ್ಲ ಮುಗಿಸ್ಕೊಳ್ಳೋಕ್ಕೆ ಸ್ವಲ್ಪ ಲೇಟೇ ಆಗುತ್ತೆ. ಇವಾಗ ನಾನು ಪೂಜೆ ಎಲ್ಲ ಮಾಡಿ ಕಾಯಿ ಒಡೆದು ಇವಾಗ ಧೂಪ ಎಲ್ಲ ಹಾಕ್ತಾಯಿದ್ದೀನಿ. ಈ ಥರ ನಮ್ಮ ಮನೇಲಿ ಪೂಜೆ ಸಿಂಪಲ್ಲಾಗಿ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾಯಿತು. ನಿಮ್ಮ ಮನೇಲಿ ನೀವು ಯಾವ ಥರ ಮಾಡಿದ್ರಿ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.